Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ. ಮಲ್ಕೊಂಡು ಇವಾಗ ಎದ್ದೆ. ಸ್ವಲ್ಪ ಹಂಗನೆ ಚಹಾ ಮಾಡಿಕೊಟ್ಟೆ. ಅವರು ನಮ್ಮ ಮನೆಯವ್ರು ಇವತ್ತು ಸಂಡೇ ಕೆಲ್ಸಕ್ಕೆ ಹೋಗಿದ್ದಿಲ್ಲ, ಚಹಾ ಕುಡ್ದು ಹೋಗ್ಯಾರ. ಅಥರ್ವಾಗ ಆರು, ಸಾರಿ, ಅಥರ್ವನೇ ಬರ್ತದೆ ಫ್ರೆಂಡ್ಸ್. ಆರು ಚಹಾ ಇಟ್ಟೀನಿ, ಬ್ಲ್ಯಾಕ್ ಚಹಾ ಕುಡಿತಾನೆಲ್ಲ ಗೊತ್ತಿಲ್ಲ. ಸೊ ಇವಾಗ ನಮ್ಮ ಮನೆಯವರು ಹೊರಗೆ ಹೋಗ್ಯಾರ ಫ್ರೆಂಡ್ಸ. ನಾನ್ ವೆಜ್ ತೊಗೊಂಬರ್ತೀನಿ, ಚಿಕನ್ ತೊಗೊಂಬರ್ತೀನಿ ಅಂತ ಹೋಗ್ಯಾರ. ಮನೆಯವರು ಚಿಕನ್ ತರ್ತೀನಿ ಅಂತ ಹೋಗ್ಯಾರ ಫ್ರೆಂಡ್ಸ. ತಂದ ಬಳಿಕ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ. ತಲೆ ಬಾಚ್ಕೊಂಡಿಲ್ಲ, ಯಾಕಂತಂದ್ರೆ ಇವಾಗ 6 ಗಂಟೆ ಮೇಲೆ ಆಯ್ತಂದ್ರೆ ನಮ್ಮ ಮನೆಯವ್ರನ್ನ ತಲೆ. ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆಯವರು ವಡಾಪಾವ್ ತೊಗೊಂಬಂದಿದ್ರು. ಸೊ ಬಿಸಿ ಬಿಸಿ ವಡಾಪಾವ್, ಒಂದು 4 ವಡಾಪಾವ್ ತೊಗೊಂಬಂದಿದ್ರು. ಹೊರಗೆ ಹೋಗಿದ್ರು. ಸ್ವಲ್ಪ ಮಳೆ ಬರಂಗಾಗಿತ್ತು, ಬಜ್ಜಿ ತಿನ್ನಂಗಾಗಿತ್ತು. ಇಲ್ಲೆಲ್ಲ ಬಜ್ಜಿ ಸಹ ಚಲೋ ಕೊಡಂಗಿಲ್ಲ. ಸೊ ಹಂಗಾಗಿ ವಡಾಪಾವ್ ತರಿಸಿದ್ವಿ. ವಡಾಪಾವ್ ತಿನ್ನೊಂಬರ್ರಿ ಫ್ರೆಂಡ್ಸ್. ಹಾಗೇನೆ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಒಂದು ಸ್ವಲ್ಪ ಮಳೆ ಬಂದು ಹೋಯಿತು, ಸ್ವಲ್ಪ ಜಿಟಿ ಜಿಟಿ ಬಂದು ಹೋಯಿತು. ಫುಲ್ ಜೋರೇನು ಬರಲಿಲ್ಲ. ಒಂದು 10-15 ನಿಮಿಷ ಮಳೆ ಬಂದು ಮತ್ತೆ ಹೋಯಿತು ಫ್ರೆಂಡ್ಸ. ಇವಾಗೆಲ್ಲ ಮಳೆ ಸ್ಟಾರ್ಟ್ ಆಗೈತಿ. ಇಲ್ಲಿನ ಮೋಡ ಆಗಾಕತ್ತೈತಿ, ಮಳೆ ಬರ್ಬೋದು ನೈಟ್ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದೆಲ್ಲ ನೀರು ತುಂಬಾಕತ್ತೈತಿ ಮೋಡದವೆಲ್ಲ. ಸೊ ಮಳೆ ಬರ್ಬೋದು. ಹಂಗನೆ ನಮ್ಮ ಮನೆಯವರು ಫ್ರೆಂಡ್ಸ ಕೋಳಿ ತೊಗೊಂಬಂದಿದ್ರು, ಅಂದ್ರೆ ಅಲ್ಲಿ ಸ್ವಚ್ಛ ಮಾಡ್ಕೊಂಬಂದಿದ್ರು ಅಂಗಡಿ ಒಳಗೆ. ಸೊ ಅದನ್ನ ಇವಾಗ ಒಂದು ಕುಕ್ಕರ್ ಒಳಗೆ ಸ್ವಲ್ಪ ಉಪ್ಪು, ಅರಿಶಿನ, ಎಣ್ಣೆನ ಹಾಕಿ ಫಸ್ಟಿಗೆ ಒಂದು 4 ವಿಸಿಲ್ ಕೂಗಿಸ್ಕೊಂಬಿಡ್ತೀನಿ ಫ್ರೆಂಡ್ಸ. ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಸೊ ಹಾಗಾಗಿ ಒಂದು 4 ವಿಸಿಲ್ನ ಕೂಗಿಸ್ಕೊಂಬಿಟ್ನಂದ್ರೆ ಅದು ಚೆಂದಾಗಿ ಪೀಸ್ ಕುದೀತಾವಂತ. ಹಂಗನೆ ನಮ್ಮ ಮನೆಯವರು ಸೊ ರೇಷನ್ ಅಕ್ಕಿ ಇದ್ದು ಫ್ರೆಂಡ್ಸ, ಚಲೋ ಅಕ್ಕಿ, ಬಿರಿಯಾನಿ ಚಲೋ ಅಕ್ಕಿ ತೊಗೊಂಬಂದ್ರು 1 kg ಅಷ್ಟು. ಹಾಗೇನೆ ಇಲ್ಲಿ ಕೊತ್ತಂಬರಿ ತೊಗೊಂಬಂದ್ರು ಫ್ರೆಂಡ್ಸ. ಇಷ್ಟು ಕೊತ್ತಂಬರಿಗೆ 10 ರೂಪಾಯಿ ಅಂತ. ಅಲ್ಲಿ ಸಂತಿಗೆ ಹೋಗಿ ತೊಗೊಂಬಂದಿದ್ವಿ ಅಂದ್ರೆ ಫ್ರೆಂಡ್ಸ, ಕೊತ್ತಂಬರಿ 10 ರೂಪಾಯಿಗೆ ಎಷ್ಟು ತೊಗೊಂಡು ಬರ್ತಿತ್ತು. ಇದು 5 ರೂಪಾಯಿಗೆ ಸಿಗ್ತೈತೆ ಅಲ್ಲಿ. ಹಂಗನ ಏನಂತಾರಲ್ಲ, ಇದನ್ನು ಕೊಬ್ಬರಿ ಮಸಾಲೆ ತೊಗೊಂಬಂದ್ರು ಫ್ರೆಂಡ್ಸ, ರೆಡ್ಮೇಡ್. ಇಲ್ಲಿ ನಮ್ಮ ಮನೆ ಹತ್ರ ಮಾರ್ತಾರೆ. ಸೊ ಹಾಗಾಗಿ ಕೊಬ್ಬರಿ ತೊಗೊಂಬರ್ಬೇಕಂದ್ರು ದೂರ ಹೋಗಬೇಕಾಗಿತ್ತು, ಮಳೆ ಬರೋ ಚಾನ್ಸಸ್ ಇತ್ತು, ಹಾಗಾಗಿ ಅದನ್ನ ತೊಗೊಂಬಂದರು. ಇಲ್ಲಿ ನಮ್ಮ ಮನೆ ಬಾಜು ಫ್ರೆಂಡ್ಸ ಅವರೇನೋ ಮನೆ ಶಾಂತಿ ಮಾಡಿದಾರಂತ ಈ ಸೈಡ್. ಮನೆ ಶಾಂತಿ ಈ ಸೈಡೆಲ್ಲ ಇದನ್ನು ಕೊಡ್ತಾರಂತ ಫ್ರೆಂಡ್ಸ್, ರೊಟ್ಟಿ ಕೊಡ್ತಾರಂತ. ನಮ್ಮ ಉತ್ತರ ಕರ್ನಾಟಕ ಸೈಡ ಕುಬ್ಸ ಮಾಡ್ತಾರಲ್ಲ, ಅವಾಗ ಕೊಡ್ತಾರೆ. ಇಲ್ಲಿ ಸಜ್ಜೆ ರೊಟ್ಟಿ, ಒಂದು 4 ಥರ ಪಲ್ಯ, ಹಿಂಡಿ, ಮೊಸರನ್ನ, ಚಟ್ನಿ, ಆಮೇಲೆ ಕಡಲೆಬೇಳೆದು ಪಲ್ಯ ಇವನ್ನೆಲ್ಲನೂ ಕೊಟ್ಟಿದ್ದರು. ಇವು ರೊಟ್ಟಿ, ಸಜ್ಜೆ ರೊಟ್ಟಿ ಫ್ರೆಂಡ್ಸ. ಇದು ಏನಪ್ಪ ಅಂತಂದ್ರೆ ಮಷಿನ್ ಮ್ಯಾಗಿನ ರೊಟ್ಟಿ ಫ್ರೆಂಡ್ಸ್ ಇವು, ಕೈಲಿ ಎಲ್ಲ ಫುಲ್ ಮುಟ್ಟಿದ್ರೇ ಏನಂತಾರೆ ಮುರಿತಾವೆ, ಆ ಲೆವೆಲ್ಗಿತ್ತು ಈ ರೊಟ್ಟಿ. ಮಷಿನ್ ಮ್ಯಾಗಿನ ರೊಟ್ಟಿ ಫುಲ್ ಅಂದ್ರೆ ಫ್ರೆಂಡ್ಸ್ ಫುಲ್ ತೆಳ್ಳಗಂದ್ರೆ ತೆಳ್ಳಗಿದ್ದು, ಮುಟ್ಟಿದ್ರೇ ಮುರಿಯಾಕತ್ತಿದ್ದು, ಆ ಥರ ಇತ್ತದು ರೊಟ್ಟಿ. ಸೊ ಹಾಗೇನೆ ಸಾಂಬಾರು ಕೂಡ ರೆಡಿ ಮಾಡಿದೆ ಫ್ರೆಂಡ್ಸ. ಗಟ್ಟಿ ಕೋಳಿ ಸಾಂಬಾರು ರೆಡಿ ಆಯಿತು. ನೋಡ್ತಾ ಇರ್ಬೇಕು, ಅದು ಕುಕ್ಕರ್ ಒಳಗೆ ಮಾಡಿ ಆಮೇಲೆ ಈ ಬೊಗಣಿ ಒಳಗೆ ಟ್ರಾನ್ಸ್ಫರ್ ಮಾಡಿದೆ ಫ್ರೆಂಡ್ಸ್. ಸ್ವಲ್ಪ ಇದನ್ನು ಕುದಿಯಾಕೆ ಬಿಟ್ಟೀನಿ. ನೋಡಿ, ಕಲರ್ ಮಾತ್ರ ಭಾರಿ ಅಂದ್ರೆ ಭಾರಿ ಬಂದಿತ್ತು. ಇದು ಹೆಂಗತ್ತಂದ್ರೆ ಫ್ರೆಂಡ್ಸ್, ಪೀಸ್ ತಿನ್ನಾಕ ಸ್ವಲ್ಪ ಬೇಜಾರು ಅಂದ್ರೆ ಬೇಜಾರು ಅಂದ್ರೆ ಟೈಮ್ ಹಿಡಿಯುತ್ತೆ. ಬಟ್ ಸಾಂಬಾರು ಮಾತ್ರ ಸಖತ್ ಅಂದ್ರೆ ಸಖತ್ತಾಗಿ ಬರ್ತೈತಿ ಇದು ಗಟ್ಟಿ ಕೋಳಿ ಸಾಂಬಾರು. ಸೊ ಹಾಗಾಗಿ ನನಗೆ ಇದು ಸಾಂಬಾರು ಭಾಳ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಪೀಸ್ಕಿನ್ನ ಸಾಂಬಾರು ಮಸ್ತಾಗಿರ್ತೈತಿ, ಸಾಂಬಾರು ಇಷ್ಟ ಆಯಿತು. ಇದು ಇವಾಗ ಕುದಿಯಾಕತ್ತು ಫ್ರೆಂಡ್ಸ. ಇದನ್ನು ಗ್ಯಾಸ್ನ ಆಫ್ ಮಾಡ್ತೀನಿ. ಹಾಗೇನೆ ಈ ಕಡೆ ಹಾಗೇನೆ ಫ್ರೆಂಡ್ಸ, ನಾನು ಇಲ್ಲಿ ಸ್ವಲ್ಪ ಬಿರಿಯಾನಿ ಮಾಡಂದ್ರೆ ನಮ್ಮ ಮನೆಯವರು. ಬಿರಿಯಾನಿ ಎಲ್ಲ ರೆಡಿ ಆಗೈತಿ, ನೀರು ಹಾಕೀನಿ. ಇವಾಗ ಇದೊಂದು ಉಗಿ ಬತ್ತಂದ್ರೆ ಒಂದು ಏನಂತಾರಲ್ಲ, ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಸಿಲ್ ಕೂಗಿಸ್ಕೊಂಡ್ರೆ ಬಿರಿಯಾನಿ ರೆಡಿ ಆಗುತ್ತೆ ಫ್ರೆಂಡ್ಸ. ಇಲ್ಲಿ ಸಾಂಬಾರು ಕೂಡ ನೋಡಿ ಎಷ್ಟು ಚಂದ ಕಲರ್ ಬಿಟ್ಟೈತಿ, ಕಲರ್ ಮಸ್ತ್ ಮಾತ್ರ ಭಾರಿ ಬಂದಿತ್ತು. ಇಲ್ಲಿ ನೋಡಿ ಬಿರಿಯಾನಿ ಕೂಡ ರೆಡಿ ಆಯಿತು. ಬಿರಿಯಾನಿಗೆ ನಾನು ಸ್ವಲ್ಪ ವಟಾಣಿ ಇದ್ದು ಅಂತ ವಟಾಣಿ ಹಾಕೀನಿ ಫ್ರೆಂಡ್ಸ. ಉದುರು ಉದುರಾಗಿ ಮಸ್ತ್ ಅಂದ್ರೆ ಮಸ್ತ್ ಬಂದಿತ್ತು ಬಿರಿಯಾನಿ. ನಾಟಿಗೆ ಇವತ್ತು ಸಂಡೇ ನಮ್ಮ ಮನೆಯೊಳಗೆ ಬ್ಯಾಟಿಂಗ್ ಏನಂತಾರೆ ನಾನ್ ವೆಜ್ ಬ್ಯಾಟಿಂಗ್ ಅಂತ ಹೇಳ್ಬೋದು ಫ್ರೆಂಡ್ಸ. ಭಾರಿ ಅಂದ್ರೆ ಭಾರಿ ಬಂದಿತ್ತು. ನಮ್ಮ ಮನೆಯವ್ರು ಆಲ್ರೆಡಿನ ಹಾಕ್ಕೊಂಡು ಊಟ ಮಾಡಾಕತ್ತಿದ್ರು. ಇವತ್ತು ನಾನ್ ವೆಜ್ ಮಾಡಿದೆ ಅಂದ್ರೆ ಅವರೇ ಹಾಕ್ಕೊಂಡು ತಿಂತಾರೆ ಫ್ರೆಂಡ್ಸ. ಬೇರೆ ವೆಜ್ ಇತ್ತಂದ್ರೆ ನಾನು ಹಾಕಿ ಕೊಡಬೇಕು, ಯಾಕಂದ್ರೆ ನಾನ್ ವೆಜ್ಗೆ ಉಳ್ಳಾಗಡ್ಡಿ ಅದು ಕಟ್ ಮಾಡ್ಕೊಂಡು ಪದ್ಧತಿ ಊಟ ಮಾಡ್ತಾರೆ. Okay friends.
Friends, welcome back to my channel. ನಿನ್ನೆ ನೈಟು ವ್ಲಾಗ್ನ ಜಾಸ್ತಿ ಮಾಡೋಕೆ ಹೋಗಿಲ್ಲ. ಬೆಳಗ್ಗೆ ಮಾಡ್ಬೇಕಂದ್ರೆ ಅದು ಚಿಕನ್ ಇತ್ತು ಫ್ರೆಂಡ್ಸ, ಅದನ್ನೇ ಊಟಕ್ಕೆ ತೊಗೊಂಡು ಹೋದ್ರು. ಸೊ ಹಾಗಾಗಿ ಏನು ಕೆಲಸ ಮಾಡಿಲ್ಲ ಇವತ್ತು. ಬಟ್ಟೆನೂ ಒಗ್ದಿಲ್ಲ, ಸ್ವಲ್ಪ ಮನೆ ನೋಡ್ಕೊಂಡು ಬರೋದಿತ್ತು ನಮಗೆಲ್ಲ ಫ್ರೆಂಡ್ಸ.
ಇವಾಗೂ ಮಳೆ ಬರತೈತಿ, ತೋರಿಸ್ತೀನಿ ನಾನು ನಿಮ್ಗೆ. ಸೊ ಹಾಗಾಗಿ ಬೆಳಗ್ಗೆನೂ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ಅದೇ ಚಿಕನ್ ಇತ್ತು, ಅದು ಬಿರಿಯಾನಿ ಇತ್ತು, ಅದನ್ನ ತೊಗೊಂಡು ಹೋದ್ರು ನಮ್ಮ ಮನೆಯವರು. ಸೊ ಹಾಗಾಗಿ ಇವಾಗ ಏನಪ್ಪ ಅಂತಂದ್ರೆ ಸ್ವಲ್ಪ ಹೊರಗೆ ಹೋಗಿದ್ವಿ ಫ್ರೆಂಡ್ಸ್. ಮನೆ ಬಾಡ್ಗೆ ನೋಡೋಕೆ ಹೋಗಿದ್ವಿ. ನಮಗಲ್ಲ, ನಮ್ಮ ಏನಂತಾರಲ್ಲ, ನಮ್ಮ ಮನೆಯವ್ರ ಫ್ರೆಂಡಿಗೆ ನೋಡೋಕೆ ಹೋಗಿದ್ವಿ. ಸಿಗಲಿಲ್ಲ. ಭಾಳ ಅಂದ್ರೆ ಭಾಳ ತುಟ್ಟಿ ಹೇಳಾಕತ್ತಾರ ಫ್ರೆಂಡ್ಸ. ಅವರಿಗೆ ಅಡ್ಜಸ್ಟ್ ಆಗಕತ್ತಿಲ್ಲ ಅದು. ಅವರಿಗೆ ಕಡಿಮೆ ರೇಟ್ ಬೇಕು, ಚಲೋ ಮನೆ ಬೇಕು ಅನ್ನಕತ್ತಾರ, ಬಟ್ ಅದು ಆಗಕತ್ತಿಲ್ಲ. ನೋಡೋಣ ಏನಾಗುತ್ತೆ. ಇವಾಗಂತೂ ಮಳೆ ಬರಾತದ ಫ್ರೆಂಡ್ಸ. ಸೊ ಇವತ್ತಿನ ವ್ಲಾಗ್ ಮಳೆ ಬರಾತದ ಫ್ರೆಂಡ್ಸ. ಬೆಳಗ್ಗೆಲಿಂದ ಇನ್ನೂ ವ್ಲಾಗ್ನ ಮಾಡಿಲ್ಲ, ಯಾಕಂದ್ರೆ ಅದೇ ಅನ್ನಕ್ಕೆ
ಏನಂತಾರಲ್ಲ ಬಿ, ಆಮೇಲೆ ಸಾಂಬಾರು ಉಳಿದಿತ್ತು, ರೈಸ್ ಮಾಡಿಕೊಂಡು ಊಟ ಮಾಡಿ ಫ್ರೆಂಡ್ಸ. ಇವತ್ತಿಂದ vlog ಎರಡು.
ನೋಡಿ ಫ್ರೆಂಡ್ಸ್, ಕೊಲ್ಲಾಪುರ ಒಳಗೆ ಮಳೆ ಯಾವ ಲೆವೆಲ್ಗೆ ಬಂದದಂದ್ರೆ ಭಾಳ ಅಂದ್ರೆ ಭಾಳ ಜೋರಿತ್ತು ಮಳೆ. ಫುಲ್ ಎಲ್ಲ ಏನಂತಾರಲ್ಲ, ಎಂತ ಆನಿಕಲ್ಲು ಬಿದ್ದಿಲ್ಲ. ಆನಿಕಲ್ಲು ಬೀಳುವಾಗ ಎಷ್ಟು ಜೋರಾಗಿ ಮಳೆ ಬರ್ತೈತಲ್ಲ, ಅಷ್ಟು ಜೋರಾಗಿ ಮಳೆ ಬಂತು ಫ್ರೆಂಡ್ಸ. ಇಲ್ಲೆಲ್ಲ ನೀರು ತುಂಬಿಕೊಂಡಿದ್ದು ಇವಾಗ ಹೋಗ್ಯಾವ ನೀರೆಲ್ಲ. ಸೊ ಇನ್ನೂ ಮಳೆ ಸ್ಟಾರ್ಟ್ ಆಗಿಲ್ಲ ಫ್ರೆಂಡ್ಸ್. ಇವಾಗಲೇ ಇದನ್ನೆಲ್ಲ ಈಗ ತುಂಬಾಕತ್ತೈತಿ. ಮಳೆ ಸ್ಟಾರ್ಟ್ ಆಯ್ತಂದ್ರೆ ಭಾಳ ಹೈರಾಣ ಐತಿ ಇಲ್ಲಿ ಕೊಲ್ಲಾಪುರ ಒಳಗೆ ಮಳೆಗಾಲನೊಳಗೆ ಜೀವನ ತೆಗೀದು. ಯಾಕಂದ್ರೆ ಸಿಕ್ಕಾಪಟ್ಟೆ ಮಳೆ ಬರುತ್ತಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಇವಾಗೆಲ್ಲನೂ ನೋಡ್ತಾ ಇರ್ಬೋದು ನೀವು. ಈ ಸೈಡು ನೀರು ತುಂಬಿಕೊಂಡಿದ್ದು, ಈ ಸೈಡು ನೀರು ತುಂಬಿಕೊಂಡಿದ್ದು ಹೋಗ್ತಾವು. ನೀರೆಲ್ಲ ಹೋಗ್ತಾವೆ, ಒಂದು ಸ್ವಲ್ಪ ಲೇಟಾಗಿ ಹೋಗ್ತಾವೆ ಫ್ರೆಂಡ್ಸ. ಮಳೆ ಬಂದ ತಕ್ಷಣ ಗಿಡಗಳದು ಎಷ್ಟು ಕ್ಲೀನಾಗಿ ಕಾಣಿಸ್ತಾವೆ ಫ್ರೆಂಡ್ಸ್. ಅಷ್ಟೊಂಥರ ಅದು ಗ್ರೀನರಿನೇ ಒಂಥರ ಚೇಂಜ್ ಆಗಿಬಿಡ್ತೈತಿ ಮಳೆ ಬಂದು.
ಓಕೆ ಫ್ರೆಂಡ್ಸ್, ಇಲ್ಲ ಮೇಲೆ ಏನು ಮಾಡ್ತೀನಿ, ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಂದು. ಎಲ್ಲರಿಗೆ take care, bye, love you all, keep supporting, bye.